ಲಗೇಜ್ ತಗೊಂಡು ಹೋಗಲ್ಲ ನಾವು ಜಾಸ್ತಿ.
ಓಕೆ.
ನಾವು ಒಂದೊಂದ್ಸತಿ ಸ್ನಾನನೇ ಮಾಡಲ್ಲ, ಸೆಂಟ್ ಹಾಕೊಂಡು ಜೀವನ ಮಾಡ್ಬಿಟ್ಟಿರ್ತೀವಿ. ಮೇ ಬಿ ಈಗ ನೆಕ್ಸ್ಟ್ ಹೋಗೋ ರೈಡಲ್ಲಿ ಒಂದು ವಾರ ಸ್ನಾನ ಇರಲ್ಲ ನನಗೆ. ಹಾಕೊಳ್ಳೇಬೇಕು ಕಂಪಲ್ಸರಿ ರೈಡಿಂಗಲ್ಲಿ. ನಮಗೆ ನಕಲ್ ಗಾರ್ಡು ಸೇಫ್ಟಿ ಇರುತ್ತೆ ಬಿದ್ದಾಗ, ಆಮೇಲೆ ಇದು ಸೇಫ್ಟಿ ಇರುತ್ತೆ ಈ ಜಾಗ.
ಓಕೆ.
ಸೊ ಇದೆಲ್ಲಾನು ಮಿನಿಮಮ್ ಅಂದರೂ ಒಂದು 8,000 ರಿಂದ 9,000 ಆಗುತ್ತೆ ಸೇಫ್ಟಿಗೋಸ್ಕರ.
ಏನು ಬಿದ್ರೂ ಮಿಸ್ ಆಗಿ ಏನಾದರೂ ಆಕ್ಸಿಡೆಂಟ್ ಆದ್ರೂ ಕೂಡ.
ಏನೂ ಆಗಲ್ಲ, ಇಂಪ್ಯಾಕ್ಟ್ ಆಗಲ್ಲ ಬೋನಿಗೆ, ಇದು ಕೊಡಿಯುತ್ತೆ, ನಮಗೇನು ಇಂಪ್ಯಾಕ್ಟ್ ಆಗಲ್ಲ.
ಓಕೆ. ಹ್ಮ್ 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 ಹ್ಮ್.
ಸೊ ಈ ಥರ ಜಾಕೆಟ್ಸ್ ಇದೆ, ನನ್ನ ಹತ್ರ 3 ಇದೆ.
ಓಕೆ, ಎಷ್ಟಿದೆ ಜಾಕೆಟ್ಸ್ ಹಾಗಾದ್ರೆ?
ಇದು ನಾನು ತಗೊಂಡಾಗ 5.5, ಇದು 7.
ಹ್ಮ್. ಓಕೆ.
ಇದನ್ನು ಹಿಂಗೆ ತೈಸ್ ಬ್ಯಾಗ್ ಅಂತ ಕರಿತೀವಿ. ಮೊಬೈಲು, ಲೈಸೆನ್ಸ್, DL ಅದು ಇದು ಏನಾದರೂ ಇದ್ದರೆ ಎಲ್ಲ ಇದ್ರೆ ಇಟ್ಕೊಂಡು ಬಿಡ್ತೀವಿ. ರೈಡಿಂಗಲ್ಲಿ ಟಕ್ ಅಂತ ಸಿಕ್ಕಬೇಕು ನಮಗೆ. ಗೇರ್ಸಿಗೆ 1 ಲಕ್ಷ ಮೇಲಾಗಿದೆ. ಈ ಥರ ಇದ್ರೆ ಏನಾಗುತ್ತೆ, ನಮಗೆ ಇಲ್ಲಿ ತನಕ ಬೂಟ್ಸ್ ಬರುತ್ತೆ, ಬಿದ್ದರೆ ನಮಗೆ ಈ ಗಂಟೆಗೆ ಏಟಾಗಲ್ಲ.
ಓಕೆ.
ಸೊ ಇದು ಹೈಡ್ರೇಷನ್ ಬ್ಯಾಗು, ಇದು ನೀರು ಕುಡಿಯೋಕೆ ಯೂಸ್ ಮಾಡ್ತೀವಿ ನಾವು. ವಾಟರ್ ಬಾಟಲ್ ಎಲ್ಲ ಜಾಸ್ತಿ ಕ್ಯಾರಿ ಮಾಡಲ್ಲ, ಪ್ಲಾಸ್ಟಿಕ್ಕು ಅಂತಲೂ ಹೌದು, ಪ್ಲಸ್ ನಮಗೆ ಹೆಲ್ಮೆಟ್ ಹಾಕೊಂಡಿರ್ತೀವಿ, ಯಾವಾಗಲೂ ತೆಗ್ದು ತೆಗ್ದು ಕುಡಿಯೋ ಪೇಷನ್ಸ್ ನಮಗಿರಲ್ಲ. ಇದ್ರ ಒಳಗೆ ಬಟ್ಟೆ ಏನು ಬೇಕೋ ತುಂಬಿಸ್ಬೋದು, ಚಪ್ಪಲಿ ಏನೇನು ಬೇಕು ನಮಗೆ, shoes. 3 India book of record ಮಾಡಿದ್ದೀನಿ ನಾನು.
ಓಕೆ.
ಸೊ ಇದು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಬಾಸ್ ಹೆಂಗೆ ದರ್ಶನ ಆಗುತ್ತೆ ಹಾಗೆ ನನ್ನ ಬೈಕ್ದು ದರ್ಶನ ಆಗಬೇಕು.
ಹಾಂ.
ಇದು ಪ್ಯಾಂಟ್ ಬರುತ್ತೆ, ಇದರಲ್ಲಿ ನಮಗೆ ಹಿಪ್ ಗಾರ್ಡು ಮತ್ತು ನೀ ಗಾರ್ಡ್ ಇರುತ್ತೆ.
ಓಕೆ.
ಬಿದ್ದರೆ ಇಲ್ಲಿಗೂ ಏಟಾಗಲ್ಲ, ಮಂಡಿಗೂ ಏಟಾಗಲ್ಲ, ಒಳಗಡೆ ಗಾರ್ಡ್ಸ್ ಇರುತ್ತೆ.
ಓಕೆ.
So riding pant compulsory, jacket ಹಾಗೆ ಇದು ಕಂಪಲ್ಸರಿ. ಅಪ್ಪನ ಹೆಸರು ರಾಮಚಂದ್ರ ರಾವ್ ಅಂತ. ರೀಸೆಂಟಾಗಿ BMTC driver retired ಆದರು. ಸೊ ಇವಾಗ ನನಗೆ ಮೇಜರಾಗಿ ಫೀಲ್ಡಿಗೆ ಬರೋದಕ್ಕೆ ಅಮ್ಮ ಹೇಗೆ ಕಾರಣ, ಅದಕ್ಕಿಂತ ಅಪ್ಪ ಸ್ವಲ್ಪ ಜಾಸ್ತಿ ಕಾರಣನೇ ಇದ್ದಾರೆ. ಯಾಕಂದರೆ ಬೈಕ್ ಕೊಡಿಸಿರೋದು, ಕ್ಯಾಮ್ರಾ ಕೊಡಿಸಿರೋದು, ಮೈಕ್ ಕೊಡಿಸಿರೋದು, ಆಮೇಲೆ ನನಗೆ ಏನೇ ಬೇಕು ಅಂತ ಹೇಳಿದ್ರು ಫೋನು ಹೊಸದಾಗಿ ನನಗೆ ಆ್ಯಪಲ್ ಫೋನ್ ಕೊಡಿಸಿದ್ರು, ಇರಲಿಲ್ಲ ನನ್ನ ಹತ್ರ. ಎಲ್ಲದಕ್ಕೂ ಸೂತ್ರಧಾರಿ ಇವರೇ.
ಓಕೆ.
ಸೊ ಅವ್ರು ಕೊಡಿಸಿರೋದಕ್ಕೆ ಇವತ್ತು ನಾನು ಇಲ್ಲಿದ್ದೀನಿ.
ಹೌದು,
ಅವ್ರ ಸಪೋರ್ಟ್ ಸಿಸ್ಟಮ್ ಹಾಗೆ ಇದೆ.
ತುಂಬಾ ಎಮೋಷನಲ್ ಆಗ್ತಾ ಇದ್ದೀರಲ್ಲ. Cheer up uncle, cheer up. ನಿಮ್ಮ ಮಗಳು ಇಷ್ಟು ದೊಡ್ಡ ಸಾಧನೆ ಮಾಡ್ತಾ ಇದ್ದಾರೆ, ಖುಷಿಗೆ ಪಾಪ.
ಹಂಗೆ ಅವ್ರು ಸ್ವಲ್ಪ ಎಮೋಷನ್ ಆಗ್ತಾರೆ ಕ್ಯಾಮ್ರಾ ಮುಂದೆ.
ಬೇಕಲ್ಲ ನಿಮ್ಮ ಎಕ್ವಿಪ್ಮೆಂಟ್ಸ್ ಎಲ್ಲ ನೋಡೋಣ.
ಹಾಂ ಬನ್ನಿ, ನೀವು ಬರ್ತೀರಾ ಅಂತಾನೆ ನಾನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ.
ಎಸ್, ಅವ್ರದ್ದು ಒರಿಜಿನಲ್ ಇಲ್ಲಿದೆ ಅವ್ರ ಜೀವಾಳ.
ಇನ್ನೂ ಇದೆ, ಬಟ್ ಜೋಡ್ಸೋಕೆ ಜಾಗ ಇಲ್ಲ ಅಂದ್ಬಿಟ್ಟು ನಾನು ಬೇಸಿಕ್ಸ್ ಐಟಮ್ ಎಲ್ಲ ತೆಗ್ದು ನಿಮ್ಗೆ ಇಟ್ಟಿದ್ದೀನಿ ಇವಾಗ ನಾನು.
ಓಕೆ, ಏನೇನು ಐಟಮ್ಸು ಇವಾಗ ನೀವು ಕ್ಯಾರಿ ಮಾಡೋದು?
ಈಗ
ಇದನ್ನ ತೋರಿಸ್ಬೇಕು ನಮ್ಮ ವೀಕ್ಷಕರಿಗೆ. ವಾವ್.
ಇದು India book of record, 3 India book of record ಮಾಡಿದ್ದೀನಿ ನಾನು.
Okay. ಓಕೆ.
ಸೊ ಇದು ಒಂದು, ಇಲ್ಲೊಂದಿದೆ,
Wow.
ಇಲ್ಲಿ ಮತ್ತು ಒಂದು ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಕೂಡ ಮಾಡಿದ್ದೀನಿ.
ಓಕೆ. Oh my god, ಏನಿದೆ ಅದರೊಳಗಡೆ?
Certificates, medals.
Okay. Wow, nice Swathi.
so ಇದು ಮೆಡಲ್ಲು.
ಸರ್ಟಿಫಿಕೇಟು.
ಓಕೆ.
ಸೊ ಜೊತೆಗೆ ಇದು ಮ್ಯಾಗ್ಝಿನ್ ಕೊಟ್ಟಿರ್ತಾರೆ, ಮ್ಯಾಗ್ಝಿನ್ ಇದೆ.
ಹ್ಮ್. ಓ, 2023ಯಲ್ಲಿ.
ಹಾಂ, 23ಯಲ್ಲಿ. ಸೊ ಒಂದು ಪೆನ್ ಇರುತ್ತೆ, ಒಂದು ಬ್ಯಾಡ್ಜ್ ಇರುತ್ತೆ.
ಓಕೆ. ಓಕೆ.
ಸೊ ನಾನು ಅಫಿಷಿಯಲಾಗಿ ಹಾಕೊಂಡು ಹೋಗ್ಬೋದು ಬ್ಯಾಡ್ಜನ್ನ, ಹೋಲ್ಡರ್ ಅಂತ ಹೇಳಿಬಿಟ್ಟು.
ಹ್ಮ್. ಓಕೆ. Wow, great. Okay, ನಮ್ಮ ಕನ್ನಡತಿಯಾಗಿ ಇಷ್ಟೆಲ್ಲ ಅಚೀವ್ ಮಾಡಿರೋದು ನಮಗೂ ತುಂಬ ಖುಷಿ ಆಗ್ತಾ ಇದೆ Swathi. India book of record ಏನು 3 ಸಿಕ್ಕಿದೆಯಲ್ಲ ನಿಮಗೆ? ಎಲ್ಲರಿಗೂ ಒಂದು ಸಿಗೋದೇ ತುಂಬ ಕಷ್ಟ.
ನಾನು ಹೌದು, ಆ್ಯಕ್ಚುಲಿ ನಾನು ಇನ್ನೂ ಮಾಡಬೇಕು ಅಂತ ತುಂಬ ಆಸೆ ಇದೆ, ಬಟ್ ಸ್ವಲ್ಪ ಫೈನಾನ್ಷಿಯಲ್ ತೊಂದರೆಗಳಿರೋದ್ರಿಂದ ಮಾಡೋದಕ್ಕಾಗ್ತಿಲ್ಲ.
ಹ್ಮ್.
ಸೊ ಇದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ದು ಇದು ಮೆಡಲ್ಲು,
ಓಕೆ. ಹ್ಮ್.
ಇದು ಬುಕ್ಕು,
ಹ್ಮ್ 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 ಹ್ಮ್.
ಇದು ಕೂಡ ಪಿನ್ನು.
ಅಂದ್ರೆ ಇದರಲ್ಲೆಲ್ಲ ನಿಮ್ಮ ಫೋಟೋಸ್ ಎಲ್ಲ ಇರುತ್ತಾ?
ಹಾಂ, ಇದೆ ಇದೆ. ಇದು ನಮಗೊಂದು ID card ಕೊಡ್ತಾರೆ.
ಹ್ಮ್
ಫಂಕ್ಷನ್ ಏನು ನಡೆಯಲ್ಲ, ಇದಕ್ಕೆ ನಾವು ಅಪ್ಲೈ ಮಾಡಿರ್ತೀವಿ.
ಹ್ಮ್ ಹ್ಮ್.
ಸೊ ಅಪ್ಲೈ ಮಾಡಿದಾಗ ನಮಗೆ ಕಳಿಸ್ಕೊಡ್ತಾರೆ. ನಾವು ವಿತ್ ಡಾಕ್ಯುಮೆಂಟೇಷನ್ನು, ವಿತ್ ಪ್ರೂಫು ಎಲ್ಲನೂ ಕಳಿಸ್ಬೇಕಾಗತ್ತೆ.
ಓಕೆ.
ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನೆಲ್ಲ ಫಾಲೋ ಮಾಡಿದ್ಮೇಲೆ ನಮಗೆ ಅಪ್ರೂವಲ್ ಆದರೆ ಈ ಥರ ಬರುತ್ತೆ.
ಹ್ಮ್. Okay, great.
ಇದು ಸ್ಟಿಕ್ಕರ್ಸು, ಮತ್ತು ಇದಕ್ಕೂ ಬ್ಯಾಡ್ಜ್ ಕೊಟ್ಟಿದ್ದಾರೆ, ಮತ್ತು Pen, Medals.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. okay.
So ಈ ಥರ 4 ರೆಕಾರ್ಡ್ಸ್ ಇದೆ ಟೋಟಲ್ ಆಗಿ ನಂದು.
ಹ್ಮ್. ಇವಾಗ ಮೇಜರ್ ಆಗಿ ನಿಮ್ಮ ಕಿಟ್
ಕಿಟ್ಟು, ಓಕೆ,
ಹ್ಮ್ ಹ್ಮ್. ಯಾವುದೆಲ್ಲ ಇರುತ್ತೆ, ನಿಮ್ಮ ಕಾಸ್ಟ್ಯೂಮ್ ಯಾವ ರೀತಿ ಇರುತ್ತೆ? ಪ್ರತಿಯೊಂದು ಫೋಟೋದಲ್ಲೂ ಕೂಡ ನೀವು ಜರ್ಕಿನ್ ವೇರ್ ಮಾಡಿರ್ತೀರಾ, ಎಲ್ಲ ವೇರ್ ಮಾಡ್ತೀರಾ, ಜಾಕೆಟ್ ಎಲ್ಲ.
ಜಾಕೆಟ್, ಇದು ರೈಡಿಂಗ್ ಜಾಕೆಟು.
ಓಕೆ, ಎಷ್ಟು ಆಕ್ಚುಲಿ ಇದಕ್ಕೆಲ್ಲ ಪ್ರೈಸ್?
ಸೊ ಬೇಸಿಕ್ ಎಲ್ಲ 6.5ರಿಂದ ಶುರುವಾಗುತ್ತೆ.
ಅಷ್ಟೊಂದು ಕಾಸ್ಟ್ಲಿನಾ?
ಹಾಂ, 6,500 ನಿಮಗೆ ಲಕ್ಷಗಟ್ಟಲೆ ಹೋಗುತ್ತೆ.
ಓಕೆ. ಅಪ್ಪ, MOTOVLOGGER ಆಗೋದು ತುಂಬ ಕಷ್ಟ ಇದೆ ಹಾಗಾದರೆ. ಲಕ್ಷ ಇದ್ದವರಷ್ಟೇ MOTOVLOGGER ಆಗಕ್ಕೆ ಸಾಧ್ಯ.
ತುಂಬ ಇನ್ವೆಸ್ಟ್ಮೆಂಟ್ ಇದೆ ಇದಕ್ಕೆಲ್ಲ.
ಓಕೆ.
ಬಟ್ ಸೇಫ್ಟಿ ಇಂಪಾರ್ಟೆಂಟ್ ಅಲ್ವಾ?
ಹ್ಮ್ ಹ್ಮ್ ಹ್ಮ್.
ಸೊ ಇದರಲ್ಲಿ ನಮಗೆ ಇಲ್ಲಿ ಗಾರ್ಡ್ ಬರುತ್ತೆ, ಇದು ಗಾರ್ಡು, ಆಮೇಲೆ ಬೆನ್ನಿಗೆ. ಸೊ ನಾವು ಬಿದ್ದರೂ ಸಹ ನಮಗೇನು ಇಂಪ್ಯಾಕ್ಟ್ ಆಗಬಾರ್ದು, ಆ ರೀತಿ ಇದನ್ನು ಮಾಡ್ತಾರೆ.
ಓಕೆ, ಇಲ್ಲೆಲ್ಲ ಇರುತ್ತೆಲ್ಲ.
ನಾನಿದು ಗಾರ್ಡ್ ಇಲ್ಲಿದೆ, ಇದರಲ್ಲಿದೆ ನೋಡಿ ಗಾರ್ಡ್ಸ್.
ಓ, ಓಕೆ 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 ಓಕೆ. ಹಾಂ, ಸೇಫ್ಟಿ ಮುಖ್ಯ.
ಹಾಂ, ಸೇಫ್ಟಿಗೋಸ್ಕರ ಏನೂ ಆಗಲ್ಲ, ಇಂಪ್ಯಾಕ್ಟ್ ಆಗಲ್ಲ ಬೋನಿಗೆ, ಇದು ಕೊಡಿಯುತ್ತೆ, ನಮಗೇನು ಇಂಪ್ಯಾಕ್ಟ್ ಆಗಲ್ಲ.
ಏನು ಬಿದ್ರೂ ಮಿಸ್ ಆಗಿ ಏನಾದರೂ ಆಕ್ಸಿಡೆಂಟ್ ಆದ್ರೂ ಕೂಡ. ಓಕೆ. ಹ್ಮ್ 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 ಹ್ಮ್.
ಸೊ ಈ ಥರ ಜಾಕೆಟ್ಸ್ ಇದೆ, ನನ್ನ ಹತ್ರ 3 ಇದೆ.
ಓಕೆ, ಎಷ್ಟಿದೆ ಜಾಕೆಟ್ಸ್ ಹಾಗಾದರೆ? ಮೂರಕ್ಕೂ ಹಾಗಾದ್ರೆ ಇದಕ್ಕೆಷ್ಟು?
ಇದು ನಾನು ತಗೊಂಡಾಗ 5.5, ಇದು 7, 8 ಆಯಿತು.
ಹ್ಮ್. ಓಕೆ. ಓ ಮೈ ಗಾಡ್.
ಸೊ 3 ಜಾಕೆಟ್ ಸದ್ಯಕ್ಕಿದೆ.
ಹಾಂ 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 ಹಾಂ. 1 ಗ್ರಾಮ್ ಗೋಲ್ಡ್ ಬರೋದಲ್ಲ.
ಅಲ್ಲ, 1 ಗ್ರಾಮ್ ಕರೆಕ್ಟ್, 2 ಗ್ರಾಮೇ ಬರೋದು, ಬಟ್ ಇಂಪಾರ್ಟೆಂಟ್ ಅಲ್ಲ ನಮಗಿದು.
ಹಾಂ, ಎಸ್, ಅದು ಇಂಪಾರ್ಟೆಂಟ್. ಪ್ಯಾಷನ್ ಇರಬೇಕಲ್ಲ, ಹಾಗಾಗಿ. ಓ, ಇದೊಂದು ಎಕ್ಸ್ಟ್ರಾ ಜರ್ಕಿನ್ ಇದೆಯಲ್ಲ.
ಇದು ಏನಕ್ಕೆ ಅಂದರೆ ಇವಾಗ ಎಕ್ಸ್ಟ್ರೀಮ್ ವಿಂಟರ್ ರೈಡ್ಗೆ ಹೋಗ್ತಾ ಇದ್ದೀನಿ ನಾನು.
ಹ್ಮ್ ಹ್ಮ್
ಲಡಾಖು ಸ್ಪಿಟಿಗೆಲ್ಲ ಹೋದರೆ ನಮಗೆ ಮೈನಸ್ ಡಿಗ್ರೀಸ್ ಇರುತ್ತೆ, ಚಳಿ ತುಂಬ ಇರುತ್ತೆ, ತಡೆಯೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೇ ಇದು ಒಂದು ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು ರೈಡರ್ಸು.
ಹ್ಮ್.
ಟ್ರಾವೆಲರ್ಸ್ ಯೂಶಲಿ ತೊಗೊತಾರೆ, ಬಟ್ ರೈಡರ್ಸು ಸ್ವಲ್ಪ ನಮಗೆ 2 in 1 ಆಗೋ ಥರ ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. -15 ತನಕ ತಡ್ಕೊಳ್ಳುವಂಥ ಕೆಪಾಸಿಟಿ ಇರೋ ಜಾಕೆಟ್ ಇದು.
ಓಕೆ,
ಸೊ ಇವಾಗ ಟ್ರಿಪ್ಸಿಗೆ ಇದನ್ನು ಕ್ಯಾರಿ ಮಾಡ್ತಾ ಇರ್ತೀನಿ.
ಎಷ್ಟಿದೆ ಈ ಜಾಕೆಟ್ಗೆ?
ಇದು 8,000 ಅನ್ಸುತ್ತೆ ಡೆಕತ್ಲಾನ್ದು.
ಏ, ತುಂಬ ಕಾಸ್ಟ್ಲಿ ಅಪ್ಪ ಸ್ವಾತಿ ನೀವು. <laughs> ನೈಸ್. ಸೇಫ್ಟಿ ಮುಖ್ಯ ಎಲ್ಲದಕ್ಕಿಂತ, ದುಡ್ಡಿನಕ್ಕಿಂತ ಜೀವ ಮುಖ್ಯ, ಜೀವನ ಮುಖ್ಯ.
ಜೀವ ಮುಖ್ಯ, ನಿಜ. ಇದು Riding pant.
Yes. Okay
ಇದು ಪ್ಯಾಂಟ್ ಬರುತ್ತೆ. ಇದರಲ್ಲಿ ನಮಗೆ ಹಿಪ್ ಗಾರ್ಡು ಮತ್ತು ನೀ ಗಾರ್ಡ್ ಇರುತ್ತೆ.
okay
ಬಿದ್ದರೆ ಇಲ್ಲಿಗೂ ಏಟಾಗಲ್ಲ, ಮಂಡಿಗೂ ಏಟಾಗಲ್ಲ, ಒಳಗಡೆ ಗಾರ್ಡ್ಸ್ ಇರುತ್ತೆ.
okay
So riding pant compulsory, jacket ಹಾಗೆ ಇದು ಕಂಪಲ್ಸರಿ.
ಓಕೆ. ಎಷ್ಟು ಪ್ಯಾಂಟ್ ಸೆಟಪ್ ಇಟ್ಕೊಂಡಿದ್ದೀರಾ?
ಇದು 8.5 ಎರಡಿದೆ ನನ್ನ ಹತ್ರ.
ಅಲ್ಲ, ಎಷ್ಟು ಇಟ್ಕೊಂಡಿದ್ದೀರಾ? ಓಕೆ.
ಸೊ ಆಲ್ಟರ್ನೇಟ್ ಆಗಿ ಲಾಂಗಿಗೆ ಹೋದರೆ ಒಂದು, ಶಾರ್ಟಿಗೆ ಹೋದರೆ ಒಂದು, ಆ ಥರ ಆಲ್ಟರ್ನೇಟ್ ಪ್ಯಾಂಟ್ಸ್ ಇಟ್ಟಿರ್ತೀನಿ.
ಹಾಂ, ನೀವು ಎಷ್ಟೇ ದಿನ ನೀವು ಜರ್ನಿ ಮಾಡಿದ್ರು ಎರಡು ಕ್ಯಾರಿ ಮಾಡ್ತೀರಾ? ಎರಡರಲ್ಲೇ ಬ್ಯಾಲೆನ್ಸ್ ಮಾಡ್ತೀರಾ?
ಇಲ್ಲ, ಒಂದೇ ಕ್ಯಾರಿ ಮಾಡೋದು. ಲಗೇಜ್ ತಗೊಂಡು ಹೋಗಲ್ಲ ನಾವು ಜಾಸ್ತಿ.
ಓಕೆ.
ನಾವು ಒಂದೊಂದ್ಸತಿ ಸ್ನಾನನೇ ಮಾಡಲ್ಲ, ಸೆಂಟ್ ಹಾಕೊಂಡು ಜೀವನ ಮಾಡ್ಬಿಟ್ಟಿರ್ತೀವಿ.
ಮೈ ಗಾಡ್, ಎಷ್ಟು ದಿನ ಸ್ನಾನ ಮಾಡಲ್ಲ ಹಾಗಾದ್ರೆ?
ನಾನು ಒಂದು 4 ದಿನ ಸ್ನಾನ ಮಾಡಿಲ್ಲ ಒಂದ್ಸತಿ ರೈಡಲ್ಲಿ.
ಓಕೆ. ಹಾಂ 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 ಹಾಂ.
ಮೇ ಬಿ ಈಗ ನೆಕ್ಸ್ಟ್ ಹೋಗೋ ರೈಡಲ್ಲಿ ಒಂದು ವಾರ ಸ್ನಾನ ಇರಲ್ಲ ನನಗೆ.
ಏ ಸ್ವಾತಿ, it's possible?
ಆಗುತ್ತೆ, travel ಅದು, ಟ್ರಾವೆಲ್ Life ಅದು.
Okay okay. Yeah yeah. ಹಾಗಾದ್ರೆ ನೀವು ಅಂದರೆ ಕ್ಲಾತಿಗೆ ಎಷ್ಟು ಇನ್ವೆಸ್ಟ್ ಮಾಡಿರ್ಬೋದು ಅಂದಾಜು? ಮೋರ್ ದ್ಯಾನ್ ಒಂದು 50,000 ಮೇಲೆ ಆಗಿದೆ ಅಲ್ಲ?
ಕ್ಲಾತ್ ಗೇರ್ಸಿಗೆ 1 ಲಕ್ಷ ಮೇಲಾಗಿದೆ.
ಹ್ಞೂ ಹ್ಞೂ ಹ್ಞೂ.
ಇದು ಇಷ್ಟೇ ಅಲ್ಲ, ಇದು gloves, hand gloves.
okay Okay.
So ಇದು ಹಾಕ್ಕೊಳ್ಳೇಬೇಕು ಕಂಪಲ್ಸರಿ ರೈಡಿಂಗಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ನಕಲ್ ಗಾರ್ಡು ಸೇಫ್ಟಿ ಇರುತ್ತೆ ಬಿದ್ದಾಗ, ಆಮೇಲೆ ಇದು ಸೇಫ್ಟಿ ಇರುತ್ತೆ ಈ ಜಾಗ.
ಹ್ಞೂ ಹ್ಞೂ. ಓಕೆ
ಸೊ ಇದೆಲ್ಲನೂ ಮಿನಿಮಮ್ ಅಂದರೂ ಒಂದು 8,000 ರಿಂದ 9,000 ಆಗುತ್ತೆ.
ಓಕೆ.
ಸೊ ಈ ಥರದ್ದು ಒಂದು 4 ಇಟ್ಕೊಂಡಿದ್ದೀನಿ.
ಅಂದರೆ ಬೈಕ್ ರೈಡರ್ ಆದವ್ರಿಗೆ ಗೊತ್ತಿರುತ್ತೆ ಎಂತ ಬಾಡಿ ಪಾರ್ಟು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿ.
ಸೇಫ್ಟಿ, ಹಾಂ, ಒಂದೊಂದು ಪಾರ್ಟ್ಸು ಸೇಫ್ಟಿ ಮಾಡಿರ್ತೀವಿ ನಾವು ಬಾಡಿಯಲ್ಲಿ, ಕೆಳಗಿನ ಮೇಲೆ ತನಕ.
ಓಕೆ. ಹಾಂ ಹಾಂ ಹಾಂ. ಓ ಗ್ರೇಟ್. ಹಾಗಾದರೆ ಇವಾಗ ಮಾಮೂಲಿ ಯೂಶ್ವಲಿ ಕೂಡ ಬೈಕ್ ರೈಡ್ ಮಾಡೋರು ವೇರ್ ಮಾಡಿದ್ರೆ ಏನು ತಪ್ಪೇನೂ ಆಗಲ್ಲ.
ಏನೂ ತಪ್ಪಿಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು.
ಟ್ರಾವೆಲ್ಲರು ಮತ್ತು ಟ್ರಕ್ಕರೇ ಯೂಸ್ ಮಾಡಬೇಕಂತ ಏನಿಲ್ಲ.
ಏನಿಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು.
ಆದರೆ ನೀವಂದರೆ ಲಾಂಗ್ ಜರ್ನಿ ಇರುತ್ತಲ್ಲ, ಮಸ್ಟ್ ಆ್ಯಂಡ್ should ಇಷ್ಟು ಕ್ಯಾರಿ ಮಾಡಲೇಬೇಕು.
ಹೌದು, ಕಂಪಲ್ಸರಿ ಮಾಡಲೇಬೇಕು. ಕ್ಲಾತ್ ಇದೇ ತುಂಬ ಇದೆ ಅಂದರೆ ಒಳಗಡೆ ವಾರ್ಮರ್ಸ್ ಎಲ್ಲ ಹಾಕೋತೀವಿ ನಾವು ಚಳಿಗೆ.
ಓಕೆ.
ಥರ್ಮಲ್ಸ್ ಬರುತ್ತೆ, ಡೆಕತ್ಲಾನಲ್ಲೆಲ್ಲ ಥರ್ಮಲ್ಸ್ ಬರುತ್ತೆ, ಅದನ್ನ ಹಾಕೋತೀವಿ. ಇಲ್ಲ ಅಂದರೆ ಶಾರ್ಟ್ಸ್ ಹಾಕೊಂಡ್ಬಿಡ್ತೀವಿ. ಶಾರ್ಟ್ಸ್ ಹಾಕೊಂಡು ಈ ರೈಡಿಂಗ್ ಗೇರ್ಸ್ ಹಾಕೊಂಡ್ಬಿಡ್ತೀವಿ ನಾವು, ಅಷ್ಟೇ, ಮುಗೀತು.
ಓಕೆ
ಬಟ್ಟೆ ಜಾಸ್ತಿ ಕ್ಯಾರಿ ಮಾಡಲ್ಲ ನಾವು.
ಓಕೆ.
ಇರೋದ್ರಲ್ಲೇ ರಾತ್ರಿ ವಾಶ್ ಮಾಡ್ತೀವಿ, ಒಣಗಿದ್ರು ಒಣಗಿಲ್ಲ ಅಂದರೆ ನೆಕ್ಸ್ಟ್ ಡೇ ಅದನ್ನ ಹಾಕೊಂಡು ಹೋಗ್ತೀವಿ, ಗಾಳಿಗೆ ಒಣ್ಕೊಳ್ಳುತ್ತೆ.
ಹ್ಞೂ. <laughs> ಆ ಥರ ಮಾಡಿದ್ದು ಉಂಟು.
ಬೈಕರ್ ಲೈಫ್ ತುಂಬ ಸತಿ ಮಾಡಿದ್ದೀವಿ.
ಓಕೆ. ಹಾಂ ಹಾಂ ಹಾಂ.
ಇದೆಲ್ಲ ರೈನ್ ಗೇರ್ಸು, ಮಳೆಗಾಲಕ್ಕೆ ಕಂಪಲ್ಸರಿ ಇಟ್ಕೋತೀವಿ,
ಅಂದರೆ ಎಲ್ಲ ಸೀಸನ್ಗೆ ಆಗೋದನ್ನು ನೀವು ಕ್ಯಾರಿ ಇದೆ ನಿಮ್ಮ ಹತ್ರ.
ಎಲ್ಲ ಇಟ್ಕೋತೀವಿ ನಾವು.
ಓಕೆ
ಇದು ನಮಗೆ ವಿಂಟರ್ ರೈಡ್ಸಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ, ಮಳೆಗಿಂತ ಜಾಸ್ತಿ ಚಳಿಗೆ ಹೆಲ್ಪ್ ಮಾಡುತ್ತೆ ಇದು.
ಓಕೆ
ಯಾಕಂದರೆ ನಾವು ಎಷ್ಟೇ ಬೆಚ್ಚಗೆ ಮಾಡಿದ್ರು ನಾವು ಓಡಿಸೋ ಸ್ಪೀಡಿಗೆ ಚಳಿ ತಡಿಯಲ್ಲ ಬಾಡಿ, ನಮಗೆ ಅಭ್ಯಾಸ ಇರಲ್ಲ ಅಲ್ಲ ಈ ಟೆಂಪ್ರೇಚರ್ ಆ ಟೆಂಪ್ರೇಚರು. ಸೊ ನಾವು ಏನು ಮಾಡ್ತೀವಿ, ಜಾಕೆಟ್ ಮೇಲೆ ರೈನ್ ಗೇರ್ಸ್ ಹಾಕೊಂಡ್ಬಿಡ್ತೀವಿ. ಸೊ ಫುಲ್ ವಾರ್ಮ್ ಆಗಿರುತ್ತೆ ನಮಗೆ.
ಓಕೆ. ಇದು ರೈನ್ ಕೋಟಾ ಅದೆಲ್ಲ?
ಆ ರೈನ್ ಕೋಟ್ಸ್, ಇವೆಲ್ಲ ರೈನ್ ಕೋಟ್ಸ್ಗಳು, ಇದು ಎಲ್ಲ ಡಬಲ್ ಡಬಲ್ ಸೆಟ್ ಇರುತ್ತೆ.
ಓಕೆ. ಹ್ಞೂ. ಓಕೆ.
ಇದು ಹೈಡ್ರೇಷನ್ ಬ್ಯಾಗ್ ಅಂತ ಕರೀತಾರೆ.
ಹ್ಞೂ
ಸೊ ಇದು ಹೈಡ್ರೇಷನ್ ಬ್ಯಾಗು.
ಇದು ನೀರು ಕುಡಿಯೋಕ್ಕೆ ಯೂಸ್ ಮಾಡ್ತೀವಿ ನಾವು. ವಾಟರ್ ಬಾಟಲ್ ಎಲ್ಲ ಜಾಸ್ತಿ ಕ್ಯಾರಿ ಮಾಡಲ್ಲ, ಪ್ಲಾಸ್ಟಿಕ್ಕು ಅಂತಲೂ ಹೌದು, ಪ್ಲಸ್ ನಮಗೆ ಹೆಲ್ಮೆಟ್ ಹಾಕ್ಕೊಂಡಿರ್ತೀವಿ, ಯಾವಾಗಲೂ ತೆಗ್ದು ತೆಗ್ದು ಕುಡಿಯೋ ಪೇಷನ್ಸ್ ನಮಗಿರಲ್ಲ. ಇದು 2 ಲೀಟ್ರ್ ನೀರು ಇಡ್ಸುತ್ತೆ ಇದ್ರೊಳಗಡೆ.
ಓಕೆ
ನೀರು ಹಾಕ್ಕೊಂಡು ಜಾಕೆಟ್ ಒಳಗೆ ಹಾಕೋತೀವಿ, ಇಲ್ಲಾಂದರೆ ಈ ಬ್ಯಾಗ್ ಒಳಗೇನೆ ಹಿಂಗೆ ಫಿಟ್ ಮಾಡ್ಕೊಂಡು ಹಿಂದೆ ಹಾಕೊಂಡ್ಬಿಟ್ರೆ ಇಲ್ಲಿಂದ ಫೀಡಿಂಗ್ ಬಾಟಲ್ ಹಚ್ಚಿಕೊಂಡು ನೀರು ಕುಡ್ಕೊಂಡು ಹೋಗ್ತಾ ಇರ್ತೀವಿ.
ಓಕೆ, ಈ ಬಾಟಲ್ಗೆ ಎಷ್ಟು?
ಇದಕ್ಕೆ ಇದೊಂದಕ್ಕೇ 800 ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ಬ್ಯಾಗ್ಗೆ 1500 ಡೆಕತ್ಲಾನ್ದು.
ಓಕೆ, ಎಲ್ಲ ಡೆಕತ್ಲಾನ್ದು.
ಆಲ್ಮೋಸ್ಟ್ ಕೆಲವೊಂದು ಡೆಕತ್ಲಾನ್ ಇರುತ್ತೆ, ಕೆಲವೊಂದು ಆನ್ಲೈನು ಎಲ್ಲ ಮಿಕ್ಸ್ ಮ್ಯಾಚ್ ನಮ್ಮದು.
ಹ್ಮ್ ಹ್ಮ್ ಓಕೆ.
ಯಾವಾಗ ಎಲ್ಲ ಹೆಂಗೆ ಸಿಗುತ್ತೋ ಹಂಗೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಬೈಕರ್ಸು ಜಾಸ್ತಿ ಈ ಥರ ನೀವು ನೋಡಿರ್ತೀರ. ಇದನ್ನು ಹೀಗೆ ತೈಸ್ ಬ್ಯಾಗ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಮೊಬೈಲು, ಲೈಸೆನ್ಸು, DL ಅದು ಇದು ಏನಾದರೂ ಇದ್ದರೆ ಎಲ್ಲ ಇದ್ರ ಇಟ್ಕೊಂಡ್ಬಿಡ್ತೀವಿ. ರೈಡಿಂಗಲ್ಲಿ ಟಕ್ ಅಂತ ಸಿಕ್ಕಬೇಕು ನಮಗೆ ಅಂತ ಹೇಳಿಬಿಟ್ಟು.
ಓಕೆ ಓಕೆ.
ಸೊ ಈಸಿ ಆಕ್ಸೆಸ್ಗೆ. ಸೊ ಇದು ಟ್ಯಾಂಕ್ ಬ್ಯಾಗ್ ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಈ ಥರ ಬ್ಯಾಗ್ ಇರುತ್ತೆ. ಇದು ಒಳಗಡೆ ಫುಲ್ಲು ಕ್ಯಾಮ್ರಾ ಇಟ್ಟಿರ್ತೀನಿ ನಾನು.
ಕ್ಯಾಮ್ರಾನ ಕ್ಯಾರಿ ಮಾಡ್ತೀರಾ?
ಕ್ಯಾಮ್ರಾ ಮಾಡ್ತೀನಿ, ಗೋಪುರ ಮಾಡಲೇಬೇಕಲ್ಲ ನಂದು ಫುಟೇಜಸ್ ಎಲ್ಲ ತಕ್ಕೊಳ್ಳೋಕ್ಕೆ.
ಓಕೆ ಓಕೆ ಓಕೆ.
ಆಮೇಲೆ ರೈನ್ ಕೋಟ್ಗಳು, ಡಾಕ್ಯುಮೆಂಟೇಷನ್ಸ್ಗಳು ಏನಾದರೂ ಬೇಕು ಅಂತ ಹೇಳಿದ್ರೆ ಇದು ಮುಂದೆ ಟ್ಯಾಂಕ್ ಇದೆಯಲ್ವಾ, ಟ್ಯಾಂಕ್ ಮೇಲೆ ಇದು ಮ್ಯಾಗ್ನೆಟ್ಟು, ಇದನ್ನು ಅಂಟಿಸಿದ್ರೆ ಆಯಿತು.
ಹ್ಮ್ ಹ್ಮ್ ಓಕೆ ಓಕೆ.
ಸೊ ಇದು 2 in 1 bag ಹಿಂದೆನೂ ಹಾಕೋಬೋದು, ಗಾಡಿಗೆ ಅಂಟಿಸ್ಲೂಬೋದು.
ಇವಾಗ ಗಾಡಿ ರೈಡ್ ಗಾಡಿ ಹತ್ರ ಇರುತ್ತೆ, ನೀವು ಗಾಡಿ ಬಿಟ್ಟು ಹೋಗ್ಬೇಕಾದ್ರೆ ಕ್ಯಾರಿ ಮಾಡ್ಬೇಕಾದ್ರೆ ಹೋಗ್ಬೋದು.
ಹೋಗ್ಬೇಕಾದ್ರೆ ಹಿಂದೆ ಹಾಕೊಂಡು ಹೋಗ್ತೀವಿ ಅಷ್ಟೇ.
ಅರೆ ಮಳೆಗಾಲದಲ್ಲೆಲ್ಲ ಹೇಗೆ ಇದು?
ಇದು ರೈನ್ ಕವರ್ ಇದೆ ಇದಕ್ಕೆ. ಸೊ ರೈನ್ ಕವರ್ ಇಷ್ಟೇ ಇದು.
ಓಕೆ ಓಕೆ. ಹ್ಮ್ ಹ್ಮ್
ಇದರಲ್ಲಿ 3 ಡೇಸಿಗೆ ಬಟ್ಟೆ ಇಡ್ಸುತ್ತೆ ನಮಗೆ.
ಓಕೆ, ಇದೇ ನಿಮ್ದು ಕ್ಯಾರಿ ಬ್ಯಾಗ್ ಅಂತ ಹೇಳಿದ್ರೆ ಇಷ್ಟೇ?
ಹಾಂ, ಇದೆ ಕ್ಯಾರಿ ಇಷ್ಟೇ ನಮ್ಮದು.
ಎಷ್ಟು ಪುಟಾಣಿ ಇದು?
ಇದು ಮುಂದೆ ಇಟ್ಕೊಳ್ಳೋಕ್ಕೆ, ಅಂದರೆ ಇದು ಕ್ಯಾಮ್ರಾ ಇಟ್ಕೊಳ್ಳೋಕ್ಕೆ, ಲಗೇಜ್ ಇಟ್ಕೊಳ್ಳೋಕೆ ನಿಮ್ಮ ಹಿಂದೆ ಇದೆ ನೋಡಿ ಇಲ್ಲಿ.
ಎಸ್, ತೋರಿಸಿ. ಓ ಮೈ ಗಾಡ್, ಇಷ್ಟು.
ಇಷ್ಟೊತ್ತು ಕೆಳಗಿಂದ ಮೇಲೆ I mean dress ನೋಡಿದ್ದೀರಾ, ಇದು ಫುಲ್ಲು ಬೂಟ್ಸ್ಗಳು,
ಹ್ಮ್ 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 ಓಕೆ ಓಕೆ.
ರೈಡಿಂಗ್ ಬೂಟ್ಸ್ ಇವೆಲ್ಲ. ಸೊ ಈ ಬೂಟ್ಸು ಕಂಪಲ್ಸರಿ, ಯಾಕೆ ಅಂದರೆ ಸುಮಾರು ಸತಿ ನಾನೇನೆ ಬಿದ್ದು ಇಂಜುರೀಸ್ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈ ಥರ ಇದ್ದರೆ ಏನಾಗುತ್ತೆ, ನಮಗೆ ಇಲ್ಲಿ ತನಕ ಬೂಟ್ಸ್ ಬರುತ್ತೆ, ಬಿದ್ದರೆ ನಮಗೆ ಈ ಗಂಟಿಗೆ ಏಟಾಗಲ್ಲ, ಆ ಗಂಟು ಫ್ರ್ಯಾಕ್ಚರ್ ಆದರೆ ಕಾಲು ಹೋಗುತ್ತೆ.
ಓಕೆ. ಹ್ಮ್ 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 ಹ್ಮ್
ಸೊ ಸೇಫ್ಟಿಗೋಸ್ಕರ ನಾವು ಈ ಥರ ಬೂಟ್ಸ್ಗಳಾಕ್ತೀವಿ. ಇದಕ್ಕಿಂತ ಹೈ ಎಂಡ್ ಬೂಟ್ಸು ಬರುತ್ತೆ, ಬೇಸಿಕ್ ನಮಗೆ ಸಾಕು, ತೊಂದರೆ ಇಲ್ಲ, ಇದು ಅಫೋರ್ಡಬಲ್ ಆಗಿರುತ್ತೆ.
ಓಕೆ. ಹ್ಮ್ ಹ್ಮ್
ಸೊ ಈ ಥರದ್ದು ಎರಡು ಇಟ್ಟಿರ್ತೀನಿ. ಡೆಕತ್ಲಾನ್ದೊಂದು ಡಿಫಾಲ್ಟ್ ಇಟ್ಟಿರ್ತೀನಿ, because ಇದು ನನ್ನ comfort shoes.
Okay.
Trekking, riding, walking ಎಲ್ಲದಕ್ಕೂ ಯೂಸ್ ಆಗುತ್ತೆ.
ರನ್ನಿಂಗು ಎಲ್ಲದಕ್ಕೂ.
ರನ್ನಿಂಗು, ಸ್ನೋಗಂತೂ ಪರ್ಫೆಕ್ಟ್ ಅಂತ ಹೇಳ್ಬೋದು ಇದು ಶೂಸು.
ಓಕೆ.
ಸೊ ಸ್ನೋ ಅಲ್ಲಿ ಜಾರೋದು ಅದೆಲ್ಲ ಇದರಿಂದ ಅವಾಯ್ಡ್ ಆಗುತ್ತೆ.
ಎಷ್ಟು ಅದಕ್ಕೆ ಇದಕ್ಕೆ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಕಾಸ್ಟ್ ವೈಸ್ ಬಂದರೆ?
ಕಾಸ್ಟ್ ವೈಸು ಇದು 7,500, ಅದು 9,000 ಮೇಲಾಗುತ್ತೆ.
ಅದೇ ಕಾಸ್ಟ್ಲಿ.
ಅದು ಕಾಸ್ಟ್ಲಿ ಇದೆ.
ಓಕೆ, ಸೇಫೆಸ್ಟ್ ಇರುತ್ತಲ್ಲ ಇವಾಗ ಸ್ನೇಕ್ ಬೈಟಿಂದ ಹಿಡಿದು ಪ್ರತಿಯೊಂದಕ್ಕೂ ಸೇಫ್ ಆಗುತ್ತೆ.
ಹಾಂ, ಎಲ್ಲನೂ ಸೇಫೇನೆ. ಹೌದು, ಎಲ್ಲ ಸೇಫ್ಟಿ ಇರುತ್ತೆ, ಬಿದ್ದರೂ ಮೂಳೆ ಮುರಿಯಲ್ಲ ಬೇಸಿಕಲಿ.
ಓ, ಇದೇನು ಬೋರ್ಡು ಇಲ್ಲೇ ರೂಮಲ್ಲೂ ಕೂಡ ಗೋಡೆ ಮೇಲೂ ಬೈಕ್ ತಂದಿಟ್ಟಿದ್ದೀರಲ್ಲ ಸ್ವಾತಿ. ಹಾಂ,
ಇರಬೇಕಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಬಾಸ್ದು ಹೆಂಗೆ ದರ್ಶನ ಆಗುತ್ತೆ ಹಾಗೆ ನನ್ನ ಬೈಕ್ದು ದರ್ಶನ ಆಗಬೇಕು.
ಓಕೆ. ಮೈಕಲ್ ಜಾಕ್ಸನ್ ನಿಮ್ಮ ಫೇವ್ರೇಟಾ?
ಹೌದು, ಒಂಥರ ಇನ್ಸ್ಪೈರಿಂಗ್ ಅನ್ನಿಸ್ತಾರೆ ನನಗೆ.
ಯಾಕೆ?
ಚಿಕ್ಕ ವಯಸ್ಸಿಂದನೂ MTV ಇದ್ದಾಗಿಂದನೂ ನಾನು ಅವ್ರನ್ನ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ನಂಗೆ ತುಂಬ ಖುಷಿ. ಸ್ಪೆಷಲಿ ಅಮ್ಮ ತುಂಬ ದೊಡ್ಡ ಫ್ಯಾನು ಮೈಕಲ್ ಜಾಕ್ಸನ್ ಅವ್ರಿಗೆ. ಸೊ ನಾನೊಂಥರ ಗಾಡ್ ಫಾದರ್ ಥರ ಟ್ರೀಟ್ ಮಾಡ್ತೀನಿ. ಅವ್ರ ಬರ್ಡೇಯಿಂದ ಹಿಡಿದು ಡೆತ್ ಆ್ಯನಿವರ್ಸರಿಯಿಂದ ಹಿಡಿದು ಪ್ರತಿಯೊಂದು ನಾನು ಸೆಲೆಬ್ರೇಟ್ ಮಾಡ್ತೀನಿ. ಅನ್ನದಾನ ಮಾಡ್ತೀನಿ ಅವತ್ತಿನ ದಿನ ಒಂದು ಸ್ಪೆಷಲ್ ಒಕೇಶನ್ಸ್ ಅಂತ ಹೇಳಿ.
ಓಕೆ.
ಸೊ ನಾನು ಒಂಥರ ಗಾಡ್ ಫಾದರ್ ಥರ ಟ್ರೀಟ್ ಮಾಡ್ತೀನಿ.
ಅಲ್ಲ ಸ್ವಾತಿ, ಎಲ್ಲರೂ ಎದ್ದ ತಕ್ಷಣ ದೇವರ ಫೋಟೋ ನೋಡ್ತಾರೆ, ಸೂರ್ಯನ ನೋಡ್ತಾರೆ, ಆದ್ರೆ ನೀವು ಬೈಕ್ ಮತ್ತೆ ಮೈಕಲ್ ಜಾಕ್ಸನ್ ನೋಡ್ತಾ ಇದ್ದೀರಲ್ಲ, ಯಾಕೆಂದ್ರೆ ನಿಮ್ಮ ಡ್ರೀಮ್ ಅದೇ ಆಗಿರೋದ್ರಿಂದ ಬೈಕ್ ನೋಡ್ತೀರಾ ಅಂತ ನಾನು ಅನ್ಕೊಳ್ತೀನಿ.
ಹೌದು, ಸ್ಟಿಕ್ಕರು ತರ್ಸಿ ಅಂಟಿಸ್ಕೊಂಡಿದ್ದೀನಿ.
ಓಕೆ.
ನನಗೊಂಥರ ನಾನು ಬೈಕರ್ ರೂಮ್ ಅಂದಮೇಲೆ ಇರೋದ್ರಲ್ಲಿ ಚಿಕ್ಕದಾಗಿ ಚೊಕ್ಕದಾಗಿರೋ ಮನೆಯಲ್ಲಿ ನಾನು ಸ್ವಲ್ಪ ಏನೋ ಒಂದು ಬೈಕದಲ್ವ, ಸೊ ಇರಲಿ ಅಂತ ಹೇಳಿ ಒಂದು ಹಾಕ್ಕೊಂಡಿದ್ದೀನಿ ಅಷ್ಟೇ.
ಹ್ಮ್ ಓಕೆ. ಇದು ನಿಮ್ಮ kit, travelling kit, travelling bag.
So ಇದು ಟಾಪ್ ಬಾಕ್ಸು, ಹಿಂದೆಗಡೆ ಗಾಡಿ ಹಿಂದೆಗಡೆ ಬರುತ್ತೆ.
Okay.
ಸೊ ಇದು ಹಾಕಿದ್ರೆ ಹಿಂದೆ ಹಿಂದೆ ಕೂತ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಯಾರನ್ನೂ ಕೂರ್ಸಲ್ಲ ನಾನು ಯೂಶ್ವಲಿ, ನಾನು ಒಬ್ಬಳೇ ಇರ್ತೀನಿ, ನಾನು ಯಾರನ್ನೂ ಕೂರ್ಸಲ್ಲ.
ಸೋಲೋ.
ಹಾಂ, ಸೊ ಇಲ್ಲೆಲ್ಲ ಸ್ವಲ್ಪ ನಮ್ಮದು ಅವಾಗವಾಗ ಸೆಲ್ಫ್ ಪ್ರಮೋಷನ್ ಮಾಡ್ಕೋತಾ ಇರ್ತೀವಿ.
ಓಕೆ, ಬರ್ಸ್ಕೊಂಡಿದ್ದೀರಾ ನೀವೇನೆ? Okay, great. ಹಾಂ.
ಸೊ ಇದು ಬಾಕ್ಸು 14 ಲೀಟರ್ಸ್ ಇರುತ್ತೆ, 45 ಲೀಟರ್ಸ್ ಇರುತ್ತೆ.
ಹ್ಮ್ ಹ್ಮ್
ಇದ್ರ ಒಳಗೆ ಬಟ್ಟೆ ಏನು ಬೇಕೋ ತುಂಬಿಸ್ಬೋದು.
ಹ್ಮ್
ಚಪ್ಪಲಿ ಏನೇನು ಬೇಕೋ ನಮಗೆ, ಶೂಸು, ಬೂಟ್ಸು, ಇಲ್ಲಿ ಡಾಕ್ಯುಮೆಂಟ್ಸು, ಕೈಗೆ ಸಿಗಂಗೆ ಚಾಕ್ಲೇಟ್ಸ್ಗಳು ಏನು ಬೇಕೋ ಇಡ್ಕೋತೀವಿ.
ಓಕೆ.
ಇದು ಟಾಪ್ ಬಾಕ್ಸು.
ಹ್ಮ್
ಅಂದರೆ ನಾವು ಯಾವಾಗ ತಿಂಗಳಾನ್ಗಟ್ಲೆ ರೈಡ್ ಹೋಗೋದಕ್ಕೆ ಶುರು ಮಾಡ್ತೀನಲ್ವಾ, ಆ ಟೈಮಲ್ಲಿ ಇದನ್ನೆಲ್ಲ ಎತ್ತೀನಿ ನಾನು.
ಓಕೆ.
ಇಲ್ಲ ಅಂತ ಹೇಳಿದ್ರೆ ಟ್ರೆಕ್ಕಿಂಗ್ ಬ್ಯಾಗಲ್ಲಿ ಪ್ಯಾಕ್ ಮಾಡಿ ಬಂಜಿ ಕಟ್ಬಿಡ್ತೀನಿ.
ಓಕೆ.
ಸೊ ಇದು ನಾನು
ಕನ್ನಡ ಮಾತಾಡಿ ಕನ್ನಡ ಉಳಿಸಿ, ರಾಯಲ್ ಎನ್ಫೀಲ್ಡ್. ಓಕೆ. Payana with swathi ನಿಮ್ಮದು ಚಾನಲ್ಲು.
ಹಾಂ ಸೊ ಇದು ಪ್ಯಾನಿಯರ್ಸು ಹೇಳಿದ್ನಲ್ಲ, ಕನ್ನಡದ ಬಗ್ಗೆ ಸ್ವಲ್ಪ ಜಾಸ್ತಿ ಒಲವು ಅಂತ ಎಲ್ಲ ಕಡೆ ಕನ್ನಡ ಪ್ರಮೋಟ್ ಮಾಡ್ತಿರ್ತೀನಿ.
ಹ್ಮ್ ಹ್ಮ್ ಇದ್ರಲ್ಲಿ ಏನು ಕ್ಯಾರಿ ಮಾಡ್ತೀರಾ?
ಇದರಲ್ಲೂ ಬಟ್ಟೆ,
ಓಕೆ. ಹ್ಮ್ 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 ಓಕೆ.
ಇದು 7 ಲೀಟರ್ಸ್ ಅಷ್ಟೇ.
ಓಕೆ.
ನಾವು ಯಾವ ಥರ ಕ್ಯಾರಿ ಮಾಡ್ತೀವಿ ಅಂದರೆ ಹಾಕೊಂಡಿರೋ ಬಟ್ಟೆನೇ ಹಾಕೋತೀವಿ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ನಾವು ಫುಲ್ ಗೇರಪ್ಪಲ್ಲಿ ಜಾಕೆಟಲ್ಲಿ ಇರ್ತೀವಲ್ವಾ, ನಾವು ಏನು ಹಾಕೊಂಡಿದ್ದೀವಿ ಒಳಗೆ ಅಂತ ಯಾರಿಗೂ ಗೊತ್ತಾಗಲ್ಲ.
ಓಕೆ.
ಸೊ ಒಂದೆರಡು ಸ್ವೆಟ್ ಟಿ ಶರ್ಟ್ಸ್ಗಳು ತೊಗೊಂಡೋಗ್ತೀವಿ. ಕಾಟನ್ ಜಾಸ್ತಿ ಪ್ರಿಫರ್ ಮಾಡಲ್ಲ, ಸ್ಮೆಲ್ ಬರುತ್ತೆ ಅಂತ. ಜೆರ್ಸಿ ಮೆಟೀರಿಯಲ್ ಕ್ಯಾರಿ ಮಾಡ್ತೀವಿ. ವಾಶ್ ಮಾಡಿದ್ರು ಕ್ವಿಕ್ಕಾಗಿ ಡ್ರೈ ಆಗಬೇಕು ಅದು ಅಂತ ಹೇಳಿ ಆ ಥರ ಮೆಟೀರಿಯಲ್ಸು, ವೆಯ್ಟ್ ಇರಲ್ಲ ನಮಗೆ. ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಎಲ್ಲ ಜೋಡಿಸ್ಬಿಡ್ತೀವಿ. ಅದು ಟಾಯ್ಲೆಟರೀಸ್ ಐಟಮ್ಸು, ಆಮೇಲೆ ಸ್ವಲ್ಪ ಸ್ನ್ಯಾಕ್ಸು, ಮೆಡಿಸಿನ್ಸು ಅಂಥದ್ದು ಅಷ್ಟೇ ಇರುತ್ತೆ ನಮ್ಮ ಹತ್ರ.
ಹ್ಮ್
ಆಮೇಲೆ ಟೂಲ್ ಕಿಟ್ಟು ಗಾಡಿಯಲ್ಲೇ ಇರುತ್ತೆ.
ಓಕೆ.
ಸೊ ಇದಿಷ್ಟೇ ನಮ್ಮದು, ಜಾಸ್ತಿ ಏನೂ ಇರಲ್ಲ.
ಹ್ಮ್ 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 ಹ್ಮ್
ನಾ 2 ತಿಂಗಳ ತನಕನೂ ನಾನು ಇಷ್ಟರಲ್ಲೇ ಕ್ಯಾರಿ ಮಾಡಿಬಿಟ್ಟಿದ್ದೀನಿ. ನಾ ಏನು ಬಟ್ಟೆ ಯೂಸ್ ಮಾಡಲ್ಲ, ಹಾಕೊಂಡಿದ್ದು ಹಾಕೊಂಡು ಪರ್ಫ್ಯೂಮ್ ಹಾಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್ <laughs> ಓಕೆ, ಯೂಶಲಿ ಅದರಲ್ಲೂ ಸೇಮ್.
ಹಾಂ, ಅದೇ ಸೇಮೇ. ಅದನ್ನು 2 ಬಾಕ್ಸು ಸೈಡಿಗೆ ಬರುತ್ತೆ, ಇದು ಹಿಂದೆ ಬರುತ್ತೆ.
ಓಕೆ.
ಸೊ ಇದು ಟೂರಿಂಗ್ ಸೆಟಪ್ ಅಂತ ಕರೀತಾರೆ. ಸೊ ಇದು ಬೈಕಿಂಗ್ ಸೆಟಪ್ ಆಗಿರುತ್ತೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.